ಸರ್, darshan ಅವರ ಕರಾಳ ಮುಖ ಮೇ ಬಿ ನಾವು ರಾ ಫುಟೇಜ್ಗಳೆಲ್ಲ ನೋಡಿ ನಮಗೇನೋ ಅವ್ರ ಅವ್ರ ಕಂಡ್ರೆ ಹಿಂಸೆ ಅನ್ನೋ ಲೆವೆಲ್ಗಾಗಿದೆ ಮೀಡಿಯಾದವ್ರಿಗೆ. ಸೊ ನಿಮಗೆ ನೀವು ಅವ್ರನ್ನ ತುಂಬ ಹತ್ತಿರದಿಂದ ನೋಡಿದ್ದೀರಾ, ಸಿನಿಮಾಗಳನ್ನು ಮಾಡಿದ್ದೀರಾ, ಎಷ್ಟೋ ವರ್ಷಗಳಿಂದ ಒಡನಾಟ ಇದೆ, ನೀವು ಕಂಡಂತೆ darshan ಸರ್?
ನಾನು ಕಂಡ darshan ಇವ್ರು ಅಲ್ವೇ ಅಲ್ಲ.
ಹ್ಞೂ
ನನ್ನ ಎಲ್ಲರಿಗೂ ಹೇಗೆ ಶಾಕಿಂಗ್ ಆಯಿತು, ನನಗೂ ಇದೊಂದು ಶಾಕಿಂಗ್ ನ್ಯೂಸೇ.
ಹ್ಞೂ
ಬಟ್ ಅದು ಸುಳ್ಳಾಗಲಿ ಅಂತ ನಾನು ಆಶಿಸಿದೆ. ಬಟ್ ಮೀಡಿಯಾ ಎಲ್ಲ ನೋಡಿದ್ಮೇಲೆ ಗೊತ್ತಾಯಿತು ಅದು ನಿಜ ಅಂತ, ಆಮೇಲೆ ಅರೆಸ್ಟ್ ಆದ ಗೊತ್ತಾಯಿತು.
ಹ್ಞೂ
ಬಟ್ ಯಾಕೆ ಹೀಗಾಯಿತು ಅನ್ನೋದು ನನಗೆ ಒಂದು ಕ್ವಶನ್ ಮಾರ್ಕ್. ಯಾಕಂದರೆ ಸುಮಾರು ಒಂದು ಇನ್ನೂರ ಇನ್ನೂರೈವತ್ತು ಸಿನಿಮಾ ಮಾಡಿದಲ್ಲಿ ಅದ್ರಲ್ಲಿ ಜಾಸ್ತಿ ಮಾಡೋದು darshan ಅವ್ರ ಜೊತೆ.
ಹ್ಞೂ
ಸೊ ಒಡನಾಟ ಚೆನ್ನಾಗೇ ಇತ್ತು. ಜೊತೆಗೆ ನಾವು ಶೂಟ್ ಮಾಡ್ತೀವಿ, ವರ್ಕ್ ಅಲ್ಲೇ ಊಟ ಮಾಡ್ತಾಯಿದ್ವಿ, ಆಮೇಲೆ ಪಾರ್ಟೀಸ್ ಮಾಡ್ತಾಯಿದ್ವಿ, ಫ್ರೆಂಡ್ಸ್ ಕರೆದಾಗ ಎಲ್ಲ ಸೇರ್ತಾಯಿದ್ವಿ, ಚೆನ್ನಾಗಿದ್ವಿ.
ಹ್ಞೂ
ಎಲ್ಲೂ ಏನೂ ಅದು ಹೇಳಿದ್ನಲ್ಲ, ನನಗೆ ಅನ್ನಿಸ್ತಾನೇ ಇಲ್ಲ ಇದು ಇಷ್ಟೊಂದೆಲ್ಲ ಆಗಿದೆ ಅಂತ. ಈ ಏನು ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಲ್ಲ ಆ ಥರ ಈ ಥರ ಆಗಿದೆ ಅಂತೇಳಿ, ಮತ್ತು ಫೋಟೋಸು ನಾನು ನೋಡಿದೆ.
ಹ್ಞೂ ಹ್ಞೂ
ಬಟ್ ನಿಜಾನ ಇದು ಅಂತ ನನಗೆ ಕೆಲಸ ಇಲ್ಲ ಅನಿಸುತ್ತೆ.
ರಾ ಫುಟೇಜ್ ತೋರಿಸ್ದೆ ಸರ್, ಇವಾಗ ನಿಮ್ಗೆ ಏನು ಅನಿಸ್ತು ಸರ್?
ಅದಕ್ಕೆ ನೋಡಿ ನನಗೆ ಒಂಥರ ಮೈ ಜುಮ್ ಅಂತು. ಇನ್ಫ್ಯಾಕ್ಟ್ ಸುಮಾರು ನನಗೂ ಬಂದಿತ್ತಿದು, ಬಟ್ ಹೇಳಿದ್ನಲ್ಲ, ಇದು ಇನ್ ಇನ್ವೆಸ್ಟಿಗೇಷನ್ ಆಗ್ತಿದ್ದರಿಂದ ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಕಂಡ darshan ಇವರಲ್ಲ.
ಹ್ಞೂ
ಅಂದರೆ ನಾನು ಕುರುಕ್ಷೇತ್ರವರೆಗೂ ಅವ್ರ ಜೊತೆ ಇದ್ದೆ. ಅದಾದಮೇಲೆ ಸ್ವಲ್ಪ ಗ್ಯಾಪ್ ಆಗಿತ್ತು.
ಹ್ಞೂ
ಅದಾದಮೇಲೆ kaatera Robert ಮಾಡಿದೆ, ರಾಬರ್ಟ್ ಮೇಲೆ kaatera ಮಾಡಿದ್ವಿ.
ಹ್ಞೂ
ಬಟ್ ಎಲ್ಲೂ ನಮಗೇನು ಆ ಥರ ಅನ್ನಿಸ್ತೇ ಇಲ್ಲ. ಯಾಕಂದರೆ ಅಷ್ಟು ಜಾಲಿ ಮನುಷ್ಯ, ಅಷ್ಟು ತುಂಬ ಹಚ್ಕೊತಾಯಿದ್ರು ಆ್ಯಂಡ್ ಒಳ್ಳೆ ಕೆಲಸನೂ ಮಾಡಿದ್ದಾರೆ.
ಹ್ಞೂ ಹ್ಞೂ
ಯಾಕಂದರೆ ಈ ಕೊರೋನಾ ಟೈಮಲ್ಲಿ ಮತ್ತು ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ಎಲ್ಲರಿಗೂ ಊಟಕ್ಕೆ ಹಾಕೋದೆಲ್ಲ ಮಾಡಿದ್ದಾರೆ. ಇವೆಲ್ಲ ನೋಡಿದ್ದೀರಿ.
ಹ್ಞೂ
ಆಮೇಲೆ ನಮ್ಮ ಜೊತೆನೂ ಅಷ್ಟೇ, ಯಾವತ್ತೂ ಸ್ಟಾರ್ ಅಂತ ಅಂದ್ಕೊಂಡಿಲ್ಲ, ಭಾಳ ಜಾಲಿಯಾಗಿದ್ದರು, ಜೊತೆಗೆ ಇದ್ವಿ.
ಹ್ಞೂ
ಎಲ್ಲಿನೂ ಇವರು ಈ ಥರ ಒಂದು ಒರಟು ಸ್ವಭಾವ, ಒರಟು ಅಂದರೆ ಸ್ವಲ್ಪ ಇದ್ದರು, ಅಂದ್ರೆ ತೀರಾ ಈ ಥರ ಏನು ಈಗ ನಡೀತಾ ಇದೆ ಆ ಥರ ಸ್ವಾಭಾವಿಕ.
ಹ್ಞೂ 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 ಹ್ಞೂ
ಬಟ್ ಇದೊಂಥರ ಆಕ್ಸಿಡೆಂಟ್ ಅಂತ ಅನಿಸುತ್ತೆ ಒಂದು, ಇಷ್ಟು ದಿವಸ ಆಕ್ಸಿಡೆಂಟ್ ಅಂತ ಅನ್ಕೊತಿದ್ದೆ.
ಹ್ಞೂ ಹ್ಞೂ
ಬಟ್ ಬರ್ತಾ ಬರ್ತಾ ಇದು ಈಗ ಆಕ್ಸಿಡೆಂಟ್ ಅಂದರೆ ಏನಾಗುತ್ತೆ, ಏನೋ ಒಂದು ಕೋಪದಲ್ಲಿ ಈಗ ನವಜೋತ್ ಸಿಂಗ್ ಸಿದ್ದು ಅವರು ಒಂದು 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 ಟ್ರಾಫಿಕ್ ರೇಂಜಲ್ಲಿ ಹೊಡೆದ ತಕ್ಷಣ ಸತ್ತೋಗ್ಬಿಟ್ರು.
ಹ್ಞೂ ಹ್ಞೂ
ಸೊ ಅದು ಬೇರೆ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಈ ಥರ ಟಾರ್ಚರ್ ಮಾಡಿದಾರಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ, ನಂಬೋಕ್ಕೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಬಟ್ ಅವ್ರ ಜೊತೆಗಿರೋ ಒಂದಷ್ಟು ಸ್ನೇಹಿತರು ಅರೆಸ್ಟ್ ಆಗಿದ್ದಾರೆ, ಅವರು ಮಾಡಿದ್ದಾರೆ ಅಂತ ನಾನು ಮೀಡಿಯಲ್ಲಿ ನೋಡ್ತಾ ಇದ್ದೆ.
ಹ್ಞೂ
ಬಟ್ ಓವರಾಲ್ ನೋಡಿದ್ರೆ ನಾ ನಾವು ಇದ್ದಿದ್ದ ಗ್ಯಾಂಗ್ ಇದಲ್ಲ.
ಹ್ಞೂ ಅದಲ್ಲ.
ಈ ನೀವೇ ನೋಡಿ, ಆ ಆರ್ಟಿಸ್ಟು ಯಾವ ಕಲಾವಿದರು ಅದ್ರಲ್ಲಿ ಇಲ್ಲ.
ಹ್ಞೂ ಹಾಂ ಸರ್.
ಸೊ ನಮ್ಮ ಕಲಾವಿದರು ನಾವು ಶೂಟಿಂಗ್ ಮುಗಿದ ತಕ್ಷಣ ಏನೋ ಪಾರ್ಟಿ ಗೀಟಿ ಇದ್ದರೆ ಹೋಗ್ತಿದ್ವಿ, ಕರಿತಾಯಿದ್ರು, ಹೋಗಲಿ ಬರ್ತಾಯಿದ್ವಿ, ಮುಗೀತು ಅಷ್ಟೇ.
ಹ್ಞೂ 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 ಹ್ಞೂ
ಅಲ್ಲಿವರೆಗೂ ಸೀಮಿತ ಆಯಿತು. ಅಂದರೆ ಒಂದು ಪ್ರೊಫೆಷನ್ ವೈಸ್ ಏನಿತ್ತು ಆ ಒಂದು ಸಂಬಂಧ ಇತ್ತು.
ಹ್ಞೂ ಹ್ಞೂ
ಬಟ್ ಈ ಇನ್ನೊಂದು ಫೇಸು ಅಥವಾ ಇನ್ನೊಂದು ಇದೇನು ಗ್ಯಾಂಗ್ ಇದ್ದಾವೆ, ಇವ್ರನ್ನ ಯಾರೂ ನಾವು ನೋಡಿಲ್ಲ.
ಹ್ಞೂ ನೋಡಿಲ್ಲ.
ಅದರಲ್ಲಿ ಒಂದು ಇಬ್ಬರು ನೋಡಿದ್ದೀನಿ ಅಷ್ಟೇ, ಬಿಟ್ಟರೆ ಉಳಿದವರೆಲ್ಲ ಹೊಸ ಮುಖಗಳೇ.
ಹ್ಞೂ ಹ್ಞೂ ಹ್ಞೂ
ಸೊ ಇವರು ನಿಮಗೆಷ್ಟು ಹೊಸದೋ ನಮಗೂ ಅಷ್ಟೇ ಹೊಸದು.
ಹೌದು.
ಇವ್ರು ಎಲ್ಲಿಂದ ಬಂದರು, ಹ್ಯಾಂಗೆ ಹ್ಯಾಗೆ ಬಂದರು ಅನ್ನೋದೇ ನಮಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಇವರೇ ಸೇರ್ ಮಾಡಿದ್ರಾ ಅಂದರೆ ಅಂದರೆ darshan ಸೇರಿ ಇವರೆಲ್ಲ ಸೇರಿ ಮಾಡಿದ್ರಾ ಅಥವಾ ಇವರೇ ಸಪ್ರೇಟಾಗಿ ಮಾಡಿದ್ರಾ ಅನ್ನೋದು ಇನ್ವೆಸ್ಟಿಗೇಷನ್ ಅಲ್ಲಿ ಮಾಡ್ತಾಯಿದ್ದಾರೆ.
ಹ್ಮ್.
ಸೊ ಅದನ್ನ ಅದು ಹೇಳೋದು ತಪ್ಪಾಗುತ್ತೆ.
ಹ್ಮ್.
ಹಾಗೆ ನಾನು darshan ಪರ ಅಂತ ಹೇಳ್ತಾ ಇಲ್ಲ, ಯಾರೇ ಆಗಲಿ ತಪ್ಪು ತಪ್ಪೇ, ಅದು ಅದು ಶಿಕ್ಷೆ ಆಗಲೇಬೇಕು, ನಾನು ಅದನ್ನ ಹೇಳ ಖಂಡಿಸ್ತೀನಿ.
ಹ್ಮ್. ತಪ್ಪೆ. ಹ್ಮ್. ಹ್ಮ್. ಹ್ಮ್.
ಬಟ್ ಇವ್ರಿಗೂ ಅಷ್ಟೇ, ಈ ಕಡೆ ರೇಣುಕಾ ಸ್ವಾಮಿಯವರು ಆ ಒಂದು ರೀತಿಯಲ್ಲಿ ತೀರ್ಕೊಂಡಿದ್ರೆ ನನಗೂ ಬೇಜಾರಾಯಿತು.
ಹ್ಮ್. ಹ್ಮ್. ಹ್ಮ್.
ಬಟ್ ಒಂದು ಮೆಸೇಜ್ಗೋಸ್ಕರ ಇಷ್ಟೊಂದೆಲ್ಲ ಅವಶ್ಯಕತೆ ಇರಲಿಲ್ಲ. ಒಂದು ಫೋನ್ ಕಾಲು ನೋಡಿ ಅದು ಆಗಿದೆ ಅನ್ನೋದು ಒಂದು, ಅಥವಾ ಪವಿತ್ರ ಗೌಡನೇ ಒಂದು ಫೋನ್ ಮಾಡಿ ಅಥವಾ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಮುಗ್ದೋಗ್ಬಿಟ್ಟಿರೋದು.
ಹ್ಮ್. ಹ್ಮ್.
ಇದು ವೆರಿ ಯಾ ವೆರಿ ಸ್ಮಾಲ್ ಇನ್ಸಿಡೆಂಟ್ ಇದು, ಅಂದರೆ ಮೆಸೇಜ್ ಕಳಿಸೋದು, ಅದನ್ನು ಕ್ರೈಮ್ನವ್ರಿಗೆ ಹೇಳಿದ್ರೆ ಮುಗ್ದೋಗಿರೋದು, ಸೈಬರ್ ಕ್ರೈಮ್ಗೆ ಹೇಳಿದ್ರೆ ಮುಗ್ದೋಗಿರೋದು.
ಹ್ಮ್. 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 ಹ್ಮ್.
ಬಟ್ ಈ ಮಟ್ಟಿಗೆ ಹೋಗುತ್ತೆ ಅನ್ನೋದು ನಿಜವಾಗ್ಲೂ ನಂಬೋಕೆ ಆಗ್ತಾಯಿಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.